ಇವೆಲ್ಲ ನಾವು ಮಾಡಿದ ಸಸಿಗಳು ರೀ, ಇವು ನಿಂಬೆ ಸಸಿ.
ಹ್ಞೂ ಹ್ಞೂ ಇವು ಎಷ್ಟು ತಿಂಗಳದವು ಸರ್?
ಇವು ಆರು ತಿಂಗಳದವ್ರಿ.
ಆರು ತಿಂಗಳದು.
ಇವು ಆರು ತಿಂಗಳದವ್ರಿ, ಇವು ವರ್ಷದವ್ರಿ. ಇವು ಇವೆಲ್ಲ ವರ್ಷದವ್ರಿ.
ಹ್ಞೂ ಹ್ಞೂ ಹ್ಞೂ
ಬಂದ ನಿಂಬೆ ಅಗಿ ಬೇಡಕ್ಕೆ ಬಂದವರು ನಮ್ಗೊಂದು ತೆಂಗಿನ ಅಗಿ ಬೇಕು ರೀ, ಒಂದು ಮಾವಿನ ಅಗಿ ಬೇಕು, ಒಂದು ಕರಿಬೇವು ಅಗಿ ಬೇಕು ಆ ಥರ ಅಂತ ಹೇಳಿ ಇವು ಬೇರೆ ಕಡೆ ಇವು ಮಾವಿನ ಅಗಿ ಅಚ್ಚಿ ಕಡೆ ಅದಾವೆ ರೀ, ತೆಂಗಿನ ಅಗಿ ಅದಾವ, ಕರಿಬೇವು ಅಗಿ ಅಂದ್ರೆ ನಾವೇ ರೆಡಿ ಮಾಡ್ತೇವೆ, ಸೀತಾಫಲ ಅಗಿ ರೆಡಿ ಮಾಡ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಇವು ಎರಡು ತಿಂಗಳದ್ದು ರೀ ಸಸಿ ರೀ.
ಇವು ಎರಡು ತಿಂಗಳು.
ಹ್ಞೂ, ಇವು ಎರಡು ತಿಂಗಳದ್ದು ಹಾಗೆ ಮುಂದೆ ಮಾರಾಟ ಆದಂಗೆ ಆದಂಗೆ ಹಿಂದೆ ರೆಡಿ ಮಾಡ್ತೇವೆ ರೀ.
ಹ್ಞೂ
ಇವೆಲ್ಲ ಮಾರ ಇದೆಲ್ಲ ಸಾಲು ತೊಗೊಂಡು ಹೋ ತೊಗೊಂಡಾರಿ, ರೊಕ್ಕ ಕೊಟ್ಟಾರ. ನಿನ್ನೆ ಒಂದು ನಾಲ್ಕು ಗಾಡಿ ಹೇರಿ, ಇದೊಂದು ಖಾಲಿ ಆಗ್ಯದ ರೀ ನಿನ್ನೆ, ಇದಿಟ್ಟು ಖಾಲಿ ಆಗ್ಯದ, ಇಲ್ಲೊಂದು ಖಾಲಿ ಆಗ್ಯದ ರೀ, ಅಲ್ಲೊಂದು ಸಾಲು ಖಾಲಿ ಆಗ್ಯದ.
ಹ್ಞೂ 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 ಹ್ಞೂ
ನಿನ್ನೆ ನಾಲ್ಕು ಗಾಡಿ ಹೇರಿದೇವೆ ರೀ, ಮೊನ್ನೆ ಆರು ಗಾಡಿ ಹೇರಿದೇವೆ ರೀ.
ಹ್ಞೂ ಹ್ಞೂ
ಇವತ್ತೆಲ್ಲ ಗಾಡಿಗಳು ಶಿವಮೊಗ್ಗಕ್ಕೆ, ಪಾವಗಡಕ್ಕೆ, ಶಿವ ಇದಕ್ಕೆ ಹೋಗ್ಯಾವ ರೀ, ತುಮಕೂರ್ಗೆ. ಅದು
ಒಂದು ವರ್ಷಕ್ಕೆ ಎಷ್ಟು ಸಸಿಗಳು ಮಾರ್ತೀರಿ ಸರ್ ನೀವು?
ನಲ್ವತ್ತು ಸಾವಿರ ಸಸಿ ಮಾರ್ಯಾವ ನೋಡಿ ಸರ್. ಈಗ ನಲ್ವತ್ತು ಸಾವಿರ ಸಸಿ ಮಾರ್ಯಾವ ರೀ.
ನಲ್ವತ್ತು ಸಾವಿರ. ಹ್ಞೂ
ಈಗ ಇವೆಲ್ಲ ಮಾರಾಟ ಆಗಿದ್ದು ಅದಾವೆ ರೀ.
ಹ್ಞೂ ಹ್ಞೂ
ಬರೇ ಈಗ ಹೇರ್ಕೊಂಡು ನಾ ಯಾರೂ ಬರಲ್ಲ ಸರ್ ಇಲ್ಲಿ, ನಾನೇ ಹೇರಿ ಕಳಿಸ್ತೀನಿ ರೀ.
ಅದೇ ಅದೇ ಅವರು.
ಗ್ರೇಡಿಂಗ್ ಮಾಡಿ ಚಲೋ ಸುಮಾರು ಇದ್ದಿದ್ದು ತೆಗೆದು, ಚಲೋ ಇದ್ದಿದ್ದು ಒಂದೇ ನಮೂನೆ ಇದ್ದಿದ್ದು, ಅದಕ್ಕೆ ರೇಟಿನ ತಕ್ಕ ಏನೇನು ಅದಾವ ಎಲ್ಲ ಹೇರಿ ಕಳಿಸ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಿಮ್ಮ ಮೇಲೆ ವಿಶ್ವಾಸ, ನೀವೇ ಏನು ಮಾಡ್ತೀರಿ ಮಾಡಿರಿ ಅಂತ ಹೇಳಿ ನಮಗೆ ಫೋನ್ದಾಗ ರೊಕ್ಕ ಹಾಕ್ತಾರೆ, ನಾವೇ ಗಾಡಿ ಬಾಡಿಗೆ ಮಾಡಿ ಎಲ್ಲರೂ ಸರಿಯಾಗಿ ರೊಕ್ಕ ಕೊಡ್ತಾರೆ.
ಹ್ಞೂ ಹ್ಞೂ
ಯಾರೂ ಏನು ನಮ್ಗೆ ಹಿಂಗೆ ರೊಕ್ಕದ ಬಗ್ಗೆ ಅದು ಬಾರ್ಗೇನ್ ಮಾಡೋದಿಲ್ಲ ರೀ.
ಹ್ಞೂ ಹ್ಞೂ ಇದ್ರಾಗ ಏನಾಗಿರಿ ಸರ್?
ಇದ್ರಾಗ ಊರಿದೇವ್ರಿ ಸದ್ರಿ, ಬೀಜ ಊರಿದೇವ್ರಿ.
ಹಾಂ ಹಾಂ
ಇಲ್ಲಿ ನಾಟ್ಯಾವ್ರಿ, ಅದಕ್ಕಿಂತ ಮೊದಲು ಹಾಕಿದ್ದು ಇಲ್ಲಿ ನಾಟ್ಯಾವ್ರಿ, ನಾಟ್ಯಾವ್ರಿ.
ಹ್ಞೂ ಹ್ಞೂ
ಇವು ಈ ಸದ್ದು ಮಾರಾಟ ಆಗಿ ಅವು ಏನು ಮಾರಾಟ ಆಗ್ಯಾವಲ್ಲ, ಅದು ಆದ ನಂತರ ಇವು ಬೀಜಗಳು ಐದು ಕಿಲೋಕ್ಕೆ ಹಾಕಿದೇವ್ರಿ ಇವು.
ಅಚ್ಚ ಅಚ್ಚ ಅದು ಸೈಜ್.
ನಾಳೆ ತೊಗರಿ ಕೊಯ್ದು ಬಳಕ ಮಂದಿಗೆ ತೊಗರಿ ಕೊಯ್ದು ಹೊಲ್ದಾಗ ಹಚ್ಚಲಿಕ್ಕೆ ಬೇಕಾಗ್ತಾವ ಅಂತ ಹೇಳಿ ಇವು ಆರು ಸಾವಿರ ಸಸಿ ಇವು ಐದು ಕಿಲೋ ಪ್ಯಾಕೆಟ್ಗೆ ಹಾಕಿ ಮಾಡಿದೇವ್ರಿ.
ಹ್ಞೂ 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 ಹ್ಞೂ
ಇದೆಲ್ಲ ಒಟ್ಟು ಹೋಗ್ಯಾವ್ರಿ ಇವು.
ಅದೇ ಅದೇ ಅದೇ.
ಇಲ್ಲಿ ಮತ್ತೊಂದು ಐವತ್ತು ಸಾವಿರ ಪ್ಯಾಕೆಟ್ಗಳು ಹಾಕಿ ಬೆಳೆಸಿದೇವ್ರಿ ಇವು,
ಹ್ಞೂ
ನಾಟ್ಯಾವ್ರಿ ಇವು.
ಒಂದು ವರ್ಷಕ್ಕೆ ಎಷ್ಟು ಹಣ ಸಂಪಾದನೆ ಮಾಡ್ತೀರಿ ಸರ್ ಈ ಸಸ್ಯದಿಂದ?
ಸರ್ ನಾನು ಇದು ನಾಲ್ಕು ವರ್ಷ ಆಯ್ತು ರೀ. ನಾ ಮೊದಲ ನೆಲದಾಗಿ ಹಾಕಿ ಮಾಡ್ತಿದ್ರಿ. ವರ್ಷ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಆತಿತ್ತು ರೀ.
ಹ್ಞೂ
ಇಪ್ಪತ್ತು ರೂಪಾಯಿಗೊಂದು ಇಪ್ಪತ್ತೈದು ರೂಪಾಯಿಗೊಂದು ಮಾರ್ತಿದ್ದೇವೆ ರೀ.
ಹ್ಞೂ
ಮಂದಿ ಎಲ್ಲ ಬಂದವರು ಈ ಹೊಸ ರೈತರು ಹುಡುಗರು ಒಕ್ಕಲ್ತನ ಮಾಡ್ಕತ್ಯಾರ ಈಗ ಯುವ ಪೀಳಿಗೆ.
ಹೌದೌದು. ಹ್ಞೂ
ಅವರೆಲ್ಲರೂ ಬಂದು ಬಂದು ಹೊಳ್ಳಿ ಹೋಲ್ಕತ್ರು ನೆಲ್ದಾನು ನೋಡಿ ನೋಡಿ.
ಹ್ಞೂ ಹ್ಞೂ
ಯಾಕ್ರಿಪ್ಪ ಹೊಳ್ಳಿ ಹೋಲ್ಕತ್ತೀರಿ ಅಂದ್ರೆ, ಇಲ್ರಿ ನಮ್ಮ ಮನ್ಯಾಗ ಪ್ಯಾಕೆಟ್ ತೊಗೊಂಡು ಬಾ ಅಂದಾರ. ಯಾಕೆ ಮನ್ಯಾನವ್ರು ಪ್ಯಾಕೆಟ್ ತೊಗೊಂಬಾ ಅಂದಾರ, ನೀವು ಮಳೆಗಾಲದಾಗ ಒಯ್ದು ಹಚ್ಚ್ರಿ, ಮತ್ತು ಜ್ವಾಕಿಗೆ ಕೂಸಿಗೆ ಹ್ಯಾಂಗೆ ಒಯ್ತಾರಲ್ಲ ಹಂಗೆ ಗಾಡ್ಯಾಗ ಇಟ್ಕೊಂಡು ಒಯ್ರಿ, ಮೋಟರ್ ಸೈಕಲ್ ಮೇಲೆ ಅದು ಕಟ್ಕೊಂಡು ಹೋಗ್ಬೇಡ್ರಿ.
ಹ್ಞೂ ಹ್ಞೂ
ಆಮೇಲೆ ದೂರ ಹಾವೇರಿ, ರಾಣಿಬೆನ್ನೂರ, ದಾವಣಗೆರೆ, ಹಿಂಗೆ ಚಿಕ್ಕಮಂಗ್ಳೂರ, ಮೈಸೂರ, ಚಿಕ್ಕಬಳ್ಳಾಪುರ ಮಂದಿ ಬರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದವ್ರು ಏನು ಮಾಡ್ತಾರೆ ರೀ, ಹಿಂಗೆ ಪೆಂಡಿ ಕಟ್ಟಿ ಕೊಟ್ಟೇವಂದ್ರೆ ಇಲ್ಲೊಮ್ಮೆ ಎತ್ತಿಡುದು, ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಒಮ್ಮೆ ಎತ್ತಿಡುದು, ಬಸ್ನಾಗಿನ ತಳ ತಳಗೆ ಇಡುದು, ಆಮೇಲೆ ತಮ್ಮ ಊರಿಗೆ ಹೋತನ ಎತ್ತುದು ಇಳುದು ಮಾಡಿ ಮೆಂತೆ ಪಲ್ಯದಗತ್ಲೆ ಬಾಡಿ ಅವು ಅಲ್ಲಿ ಹತ್ಲಾರ್ದಂಗೆ ಆಲ್ಕತ್ತವು ರೀ.
ಹ್ಞೂ ಅಚ್ಚ ಅಚ್ಚ ಅಚ್ಚ.
ಅದಕ್ಕೆ ಅವರೆಲ್ಲರೂ ಪ್ಯಾಕೆಟ್ದಾಗಿ ಬೇಡ್ಲಕತ್ತರು. ನಾವು ಪ್ಯಾಕೆಟ್ದಾಗಿ ಮಾಡಬಾರ್ದು ಅಂತ ಹೇಳಿ ಪಾಳೇಕರ್ ಸಿಸ್ಟಮ್ದೊಳಗೆ ಕುಂಡದಾನು ಪ್ಯಾಕೆಟ್ದಾನು ಸಸಿ ಹಚ್ಚಬೇಡ ಅಂತ ಹೇಳ್ಯಾರಿ ನಮ್ಗೆ ರೀ.
ಹ್ಞೂ ಹ್ಞೂ
ಹದಿನಾರು ವರ್ಷ ಮಂದಿಗೆಲ್ಲ ಹೇಳ್ದೇವು ನಾವು, ಇದು ಪ್ಯಾಕೆಟ್ದಾಗಿನೂ ಮಾಡಿ ಹಚ್ಚಿದ್ರಿಂದ ಭೂಮಿ ಸಂಬಂಧ ಕಳ್ಕೊಂಡಿರ್ತಾವೆ, ಬೇರ ಕೊಯ್ಲಾಗಿರ್ತಾವ.
ಹ್ಞೂ ಹ್ಞೂ ಹೌದು ಹೌದು.
ಆಮೇಲೆ ತ ಬರ ನೀಗಿಸುವ ಶಕ್ತಿ ಇರುವುದಿಲ್ಲ ಇವಕ್ಕೆ.
ಹ್ಞೂ
ಇವು ಹಾಸ್ಟೆಲ್ದೊಳಗೆ ಹುಡುಗರ್ನ ಇಟ್ಟು ಬೆಳೆಸಿರ್ತಾರೆ. ತಂದೆ ತಾಯಿ ಇಬ್ಬರು ನೌಕರಿ ಮಾಡೋರು ಏನು ಮಾಡ್ತಿರ್ತಾರೆ, ಎಲ್ಲೋ ದೊಡ್ಡ ಶಾಲೆ ರೆಸಿಡೆನ್ಸಿ ಶಾಲೆಗೆ ಹಾಕಿ ಶಾಲೆ ಕಲಿಸ್ತಿರ್ತಾರೆ.
ಹೌದು. ಹ್ಞೂ
ಅವು ಎಟ್ರ ಪುರ್ತಕ್ಕೆ ಮಕ್ಕಳು, ಅವ್ರ ಅಟ್ರ ಪುರ್ತಕ್ಕೆ ತಂದೆ ತಾಯಿಗಳು.
ಅದೇ ಅದೇ.
ಹಂಗೆ ಇವು ಭೂಮಿ ಸಂಬಂಧ ಕಳ್ಕೊತಾವ ಅಂತ ಹೇಳ್ಯಾರಪ್ಪ, ಬ್ಯಾಡ ಅವನ್ನೇ ಇವನ್ ಬ್ಯಾಡ ಅವನ್ನೇ ಹಚ್ಚಿರಿ ಅಂದ್ರೂ ಅವ್ರನ್ನ ಬರೇ ಕೇಳೋರು ಹೋಗೋರು. ನಾವು ಹದಿನಾರು ವರ್ಷ ಹೇಳಿದೆವು.
ಹ್ಞೂ ಹ್ಞೂ ಹ್ಞೂ
ಹದಿನಾರು ವರ್ಷ ಆದ ಬಳಿಕ ನಮಗೂ ಮನಸ್ಸಿಗೆ ಏನು ಅನ್ನಿಸ್ತು, ಬರೋ ರೊಕ್ಕ ಯಾಕೆ ಬಿಡಬೇಕು ಅಂತೇಳಿ ಈಗ ಮೂರು ವರ್ಷದಿಂದ ಇದು ಸೆಡ್ನೆಟ್ ನಾವು ಮಾಡಿ ಹಿಂಗೆ ನರ್ಸರಿ ಮಾಡ್ಲಕತ್ತಿದ್ದೇವೆ ರೀ.
ಹ್ಞೂ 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 ಹ್ಞೂ
ಒಂದು ವರ್ಷ ಸುರಿನ ವರ್ಷ ಏಳುವರೆ ಲಕ್ಷ ಆಗ್ಯದ ರೀ.
ಏಳುವರೆ ಲಕ್ಷ.
ಎರಡನೇ ವರ್ಷ ಹದಿನೈದು ಲಕ್ಷ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ಇಪ್ಪತ್ತು ಲಕ್ಷ ಆಗ್ಯದ ರೀ. ಈ ಸಲ ಐವತ್ತ್ಮೂರು ಲಕ್ಷ ಆಗ್ಯದ ರೀ ಎರಡು ವಾರದಾಗ ರೀ,
ಐವತ್ತ್ಮೂರು ಲಕ್ಷ ಓನ್ಲಿ ಸಸ್ಯದಿಂದ.
ಸಸಿದಿಂದ ಆಗ್ಯದ ರೀ.
ಹ್ಞೂ
ಮತ್ತು ಇತರ ಕೃಷಿಯಿಂದ ಏನದ, ನಮ್ಮದು ಐದು ಎಕರೆ ಹಾರ್ಟಿಕಲ್ಚರ್ ಕ್ರಾಪ್ ಅದ ರೀ.
ಹ್ಞೂ
ಉಳ್ಕಿದ್ದು ಇಪ್ಪತ್ತೈದು ಎಕರೆ ಏನದ ಹೆಸರ, ಅಲಸಂದಿ, ಮುಕ್ಣಿ, ಹುರ್ಲಿ ಬೆಳಿತೇವೆ. ನಮ್ಮ ದನಗಳಿಗೆ ಮತ್ತು ನಮ್ಮ ಮನೆಗೆ ಬೇಕಾದ ಕಾಳ ಕಡಿ ಎಲ್ಲನೂ ಬೆಳ್ಕೊತೇವೆ.
ಹ್ಞೂ ಹ್ಞೂ
ನಾವು ಏನೂ ತರಂಗಿಲ್ಲ, ಕಡ್ಡಿ ಡಬ್ಬಿ ಮತ್ತು ಅರಿವಿ ಎಷ್ಟು ಉಪ್ಪು ತರ್ತೇವೆ.
ಹ್ಞೂ ಹ್ಞೂ
ಆಮೇಲೆ ಎಣ್ಣೆನೂ ಸಹಿತ ನಾವೇ ಇಲ್ಲಿ ನಮ್ಮ ಮನೇಲಿ ಉಪಯೋಗ ಮಾಡ್ತೇವೆ. ಇಪ್ಪತ್ತು ವರ್ಷ ಆಯ್ತು ನಾವು ಯಾರೂ ದವಾಖಾನಿಗೆ ಹೋಗಿಲ್ಲ, ಗುಳಿಗೆ ನುಂಗಿಲ್ಲ, ನಮ್ಮ ಆರೋಗ್ಯ ಕೆಟ್ಟಿಲ್ಲ. ಯಾವಾಗಲೂ ಹನ್ನೆರಡು ತಾಸು ಕೆಲಸ ಮಾಡ್ತೇವೆ.
ಹ್ಞೂ
ನಮ್ಗೆ ಊರದು ಯಾರ್ದು ಅಧ್ಯಕ್ಷರಿಲ್ಲ ಗೊತ್ತಿಲ್ಲ, ಪಂಚಾಯತಿ ಮೆಂಬರ್ಗಳು ಗೊತ್ತಿಲ್ಲ, ಯಾರು ಪ್ರಧಾನಮಂತ್ರಿ ಆದರು ಯಾರು ಮುಖ್ಯಮಂತ್ರಿ ಆದರು ಯಾರಿಗೆ ಯಾರು ಏನು ಮಾಡಿದ್ರು ಅನ್ನೋದು ನಾವು ಯಾವುದೂ ತಲೆ ಹಾಕೊಳಂಗಿಲ್ಲ. ಪೇಪರ್ ಓದಂಗಿಲ್ಲ ರೀ, ರೇಡಿಯೋ ಕೇಳಂಗಿಲ್ಲ, ಟಿ ವಿ ನೋಡಂಗಿಲ್ಲ ನಮ್ಮ ಮನ್ಯಾಗ ಯಾರು.
ಹ್ಞೂ ಹ್ಞೂ
ನಮ್ಮ ದನ, ನಮ್ಮ ಕರ, ನಮ್ಮ ಬೆಳೆ ನಾವು ಚಂದಾಗಿ ಇದ್ರೆ ಜಗತ್ತು ಚಂದ ಇರ್ತದಂತ ಸಿದ್ದೇಶ್ವರ ಅಪ್ಪ ಹೇಳ್ಯಾರ. ಊರು ಉಸಬರಿ ತೊಗೊಂಡು ನೀ ಏನು ಮಾಡವ, ನಿನ್ಗೆ ಎದಕ್ಕೆ ಬೇಕು ಊರು ಉಸಬರಿ ಅಂದರೆ, ಅದಕ್ಕೆ ನಾವು ಹೊರಗಿಂದ ಯಾವುದನ್ನು ಯಾವುದು ತಲೆ ಕೆಡಿಸ್ಕೊಳ್ಳಾರ್ದೆ ನಮ್ಮ ಕೃಷಿ ಬಗ್ಗೆನೇ ನಮ್ಮ ಮಕ್ಕಳಾಯ್ತು.
ಹ್ಞೂ
ನಮ್ಮ ಮಕ್ಕಳಾದರೂ ಹಾಗೆ ಅದಾರ. ಈಗ ಹೆಂಗೆ ಅದಾರ ಇಲ್ಲೇ ಇರ್ತಾರೆ.
ಹ್ಞೂ
ನಾವು ಹೋಗಂದಕರ ಮೋಟ್ರ್ ಸೈಕಲ್ ಮೇಲೆ ಹೋಗೋಣ ಬರ್ತಾರೆ ಹೊರತು ಎಲ್ಲಾರ ತಳಗಿಳಿದು ಕೂತು ಮಾತಾಡಲ್ಲ ಅವರು.
ಹ್ಞೂ ಹ್ಞೂ
ಅವ್ರಿಗೆ ಅದೇ ಸಂಸ್ಕಾರ ಕೊಟ್ಟಿದ್ದೆವು. ಯಾರಿಗೆ ಸಾಲಿ ಭಾಳ ಕಲಿಸಿಲ್ಲ ರೀ. ಒಬ್ಬನಿಗೆ ಆಟೋಮೊಬೈಲ್ ಡಿಪ್ಲೊಮಾ ಮಾಡಿಸಿದೆವು. ಅವ್ನಿಗೆ ಆಸ್ಟ್ರೇಲಿಯಾ ಕಳ್ಸ್ಲಿಕ್ಕೆ ಅವ್ರ ಮಾಸ್ತರ್ ಚಲೋ ಅದನ, ಶಾಣೆ ಅದನ ಬಾಗಲಕೋಟೆ ಇದ್ರಾಗ.
ಹ್ಞೂ
ನಾವು ಹೇಳಿದೆವು, ಏನೇ ಕಲಿಸ್ರಿ ಏನೇ ಮಾಡಿದ್ರಿ ಒಕ್ಕಲ್ತನನೇ ಮಾಡ್ಬೇಕು ನಮ್ಮ ಮಕ್ಕಳು.
ಹ್ಞೂ
ನಮ್ಮ ಮಕ್ಕಳು ನಮಗೆ ಸಾಹೇಬ್ರ ಆಗ್ಬೇಕು, ಅವ್ರ ಹೆಂಡ್ರಿಗೆ ಸಾಹೇಬ್ರ ಆಗ್ಬಾರ್ದು, ಮಂದಿ ಸಾಹೇಬ್ರ ಆಗ್ಬಾರ್ದು. ಈಗ ಅವ್ರ ಹೆಂಡ್ರಿ ಸಾಹೇಬ್ರ ಆದ್ರೆ ನಾವು ನಾಳೆ ಮುದುಕರಾದ ಬಳಿಕ ನಮಗೆ ಬಲ್ಯಕ್ಕೆ ಯಾರು ಬರ್ತಾರೆ? ಇವರೆಲ್ಲ ಮಂದಿ ಪುನಃ ಬಾಂಬೆ ಹೋದ್ರಪ್ಪ ಅಂದ್ರೆ ನೌಕರಿ ಮಾಡ್ಕೊತು. ಅದಕ್ಕೆ ನಮ್ಮ ಮಕ್ಳು ನಮ್ಮ ಬಲ್ಯಕ್ಕೆ ಇರ್ತಾರೆ ರೀ, ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ
ರಾತ್ರಿ ಸಹಿತ ಯಾರೇ ಬರ್ತಾರೆ, ಅಗಿ ಬೇಡ್ಲಿಕ್ಕೆ ಬರ್ತಾರೆ, ಅಗಿ ಹೇರಿ ಕೊಡ್ತಾರೆ. ಯಾರೇ ನಾ ಇಲ್ಲಾರ್ದಕ್ಕಾರ ಮಂದಿ ಬರ್ತಾರೆ, ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೊಲ ತೋರಿಸ್ತಾರೆ.
ಹ್ಞೂ
ತಾವು ನಾನು ಕೂಡ ನನ್ಕಿಂತ ಶಾಣೆ ಕಲ್ತಾರ, ಬಂದವರೆಲ್ಲ ಹೇಳ್ತಾರೆ ನಿಮ್ಮ ಹುಡುಗರು ಭಾಳ ಶಾಣೆ ಅದಾರ ಅಂತ ಹೇಳ್ತಾರೆ. ಇದಕ್ಕಿಂತ ಹೆಚ್ಚಿನ ವಿದ್ಯೆ ಏನು ಹೇಳ್ಬೇಕಾಗ್ಯದ ರೀ, ಸಾಕು ನಮ್ಗೆ ಸಂತೋಷ ಅದ ರೀ ಒಟ್ಟಿನ ರೀ.
ಸಾಕು ಅಷ್ಟೇ. ಹೌದು.
ಒಂದು ಕಣೇರಿ
ಹ್ಞೂ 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 ಹ್ಞೂ
ಅಲ್ಲಿ ಮಾಡೀನ್ರಿ, ಅಲ್ಲಿ ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಕೊಟ್ಟದ್ರಿ ಅದು.
ಹ್ಞೂ ಹ್ಞೂ
ಅದನ್ನೇ
ಸರ, ಅದು ಅದು ಹ್ಯಾಂಗೆ ಕೆಲಸ ಮಾಡ್ಯದಂದ್ರೆ ನಿಮ್ಗೆ ತೋರಿಸ್ತಾ ಬರ್ರಿ ಇಲ್ಲಿ.
ಹ್ಞೂ
ಒಂದು ಲೀಟ್ರ್ ಬರೇ ಎಂಟುವರೆ ನೂರು ರೂಪಾಯಿ ಖರ್ಚು ಮಾಡೀನಿ ಬರೀ ಅದಕ್ಕೆ.
ಹ್ಞೂ ಹ್ಞೂ ಛೇ ಎರಡು.
ಹಾಂ ರೀ. ಹದಿನೈದು ಕಿಲೋ ಬೆಲ್ಲ ಅರವತ್ತೈದು ರೂಪಾಯಿ, ಅರವತ್ತು ರೂಪಾಯಿ ಕಿಲೋ ಅಲ್ಲಪ್ಪ.
ಹ್ಞೂ
ಹ್ಞೂ
ಹಾಂ, ಹದಿನೈದು ಕಿಲೋ ಬೆಲ್ಲ ಹಾಕೀನಿ ರೀ. ಒಂದು ಸಾವಿರ ರೂಪಾಯಿ ಆರು ಬೇಡ, ಹನ್ನೆರಡು ನೂರು ರೂಪಾಯಿ ಖರ್ಚು ಮಾಡೀನಿ. ಎರಡು ಕಿಲೋ ಬೇವಿನ ಹಿಂಡಿ ಹಾಕೀನಿ. ಬಾ ಬೇಲ್ಪತ್ರಿ ನಮ್ಮಲ್ಲಿ ಇದ್ದು ಬೇಲ್ಪತ್ರಿ ಹಾಕಿ
ತೋರ್ಸ, ಹೊಸ ಕುಳೆ ಬಿಟ್ಟಾವಲ್ಲ ತೋರ್ಸಲ್ಲಿ ಅಲ್ಲಿ.
ಹಾಂ
ಇಲ್ಲಿ ಎಲ್ಲ ಕಡೆ ಪ್ರತಿಯೊಂದಕ್ಕೂ ಬಿಟ್ಟು
ಹಾಂ, ಎಲ್ಲ ಕಡೆ ಬಿಟ್ಟಾವ. ಅದು ಹೊಡೆದಕ್ರೇನೆ ಈ ಬೆಳೆಲಾಗಿದ್ದು ರೀ ಅವು.
ಹ್ಞೂ ಹ್ಞೂ
ಆಮೇಲೆ ರೀ
ಆ ಗೋನಂದ ಜಲನೂ ಮಾಡ್ಯಾನ್ರಿ.
ಹ್ಞೂ ಹ್ಞೂ
ಅಲ್ಲಿ ಲೀಟ್ರ್ ತಳಗ ರೀ ಐದು ಲೀಟ್ರ್ ನೀರು ದಿನ ನೀರು ಹೊಡಿತೀನಿ ರೀ ಅವಕ್ಕೆ.
ಈ ಕಣೇರಿ ಮುತ್ತೆಯವ್ರದೊಂದು ಪ್ರಯೋಗ ಮಾಡ್ಯಾನ್ರಿ ಮತ್ತೆ ರೀ.
ಅದನ್ನ ಟಾಕಿ ನೋಡಿ ತೋರ್ ನೋಡಿದ್ರಲ್ಲ ಆಗಲೇ, ಅದ್ರೊಳಗೆ ಐದು ಲೀಟ್ರ್ ಹಾಕಿದ್ದೀರಿ ಅದನ್ನು ಬಿಲ್ವ ರಸಾಯನ.
ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ
ಭಾಳ ಅದ್ಭುತ ಬೆಳವಣಿಗೆ ಬರ್ತದೆ ರೀ.
ಹ್ಞೂ ಹ್ಞೂ ಅದೇ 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 ಎಲ್ಲ ಹೊಸದು ಇದು ಹೊಂಟಾವೆ.
ಇದೆಲ್ಲ ಹಿಂಗೆ ಚಿಗಿಲಕ್ಕೆ ಶುರು ಮಾಡ್ಯದ ನೋಡ್ರಿ. ಹ್ಞೂ ರೀ, ಹಾಂ ರೀ,
ಎಷ್ಟು ಚಿಗುರು ಹೊಡೆದು ನೋಡ್ರಿ ಇದು. ಹೊಸ ಕುಡಿ ಬಂದವು.
ಹೌದೌದೌದು.
ಹಾಂ ರೀ.
ಮೂಸು ಕಣ್ಣು ಓಪನ್ ಆಗ್ಯಾವ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಸೀತಾಫಲ ನೋಡಕತ್ರಿ ಸರ್, ಅದಕ್ಕೂ ಸ್ಪ್ರೇ ಮಾಡ್ಯಾನ್ರಿ.
ಹಾಂ
ಭಾಳ ಅದ್ಭುತ ರಿಸಲ್ಟ್. ಹೂ ಬಂದಾವ್ರಿ, ಸೆಟ್ಟಿಂಗ್ ಆಗ್ಲಕತ್ತದ್ರಿ ಈಗ ರೀ.
ಹ್ಞೂ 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 ಹ್ಞೂ
ಅದನ್ನೊಂದು ಒಂದು ಲೀಟ್ರ್ ನಾ ತರ್ಲಕ್ಕೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ಬೇಕು. ಅದು ಅಂಗಡ್ಯಾಗ ಕೊಡ್ತಾರಲ್ರಿ.
ಹ್ಞೂ ಹ್ಞೂ
ಕೊಂಡಿದ್ದ ಗೊಬ್ಬರ ತಂದ್ರೆ ಪುರಾಟ ಆಗೋದಲ್ಲ, ಅದೇ ಹೋಟೆಲ್ದಂದು ಇಡ್ಲಿ ತಿಂದಂಗೆ ಆಗ್ತದ ಮತ್ತೆ ಅದು.
ಆಗ್ತದೆ. ಹೌದೌದು.
ಸಿಕ್ಕದ್ರಿ ನಮ್ಗೆ ನರ್ಸರಿಗೆ ಹೋದಲ್ಲಿ ಒಬ್ರು ಕೊಟ್ಟಾರ, ಇದನ್ನ ಒಯ್ರಿ ಅಂತ ಹೇಳಿ, ನೀವು ಅದನ್ನ ಭಾಳ ಇದು ಮಾಡ್ತೀರಿ, ಎಲ್ಲನೂ ಪ್ರಯೋಗ ಮಾಡೋರು ಇದ್ದೀರಿ ಅಂತ ಹೇಳಿ. ಇಷ್ಟು ದಟ್ಟ ಬೆಳಿತೀರಿ ಸರ, ನಮಗೆ ಬಿಸಿಲು ಜಾಸ್ತಿ ಬೇಕಾಯ್ತಂದ್ರೆ ಒಂದ್ ಜರ ಕಟ್ ಮಾಡಿ ಹಳಕ್ ಮಾಡ್ಕೊಂಡ್ರೆ ಐತ್ರಿ, ಬಿಸಿಲು ಬರ್ತದೆ ರೀ.
ಹ್ಞೂ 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 ಹಾಂ ಹಾಂ
ನಮಗೆ ಬಿಸಿಲು ಬೇಡಪ್ಪ ಅಂತಂದ್ರೆ ಕಟ್ ಮಾಡೋದು ಬಿಟ್ರೆ ಐತ್ರಿ, ತನ್ನಿಂದ ತಾನೇ ಹಬ್ಬತದ್ರಿ ಒಳಗೆ, ನಟ್ಟೆ ಜರೂರತ್ತಿಲ್ರಿ.
ಏನು ನಟ್ಟೇ ಜೋರತ್ತಿರಲ್ಲವ?
ಹಾಂ, ಒಟ್ಟ ಏನು ಹತ್ತು ಪೈಸೆ ಇಲ್ಲಾರ್ದೇನೆ ಸೆಡ್ ನೆಟ್ ಮಾಡ್ಕೋಬೋದು ರೀ.
ಹಾಂ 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 ಹಾಂ
ಈಗ ಅದ್ರ ಸಸಿ ಮಾಡ್ಕೊಂಡಿದ್ದೇವ್ರಿ, ಎಲ್ಲ ಕಂಬಿಗೆ ಹಚ್ಬೇಕಂತ ಹೇಳಿ.
ಅಚ್ಚ ಅಚ್ಚ ಅಚ್ಚ.
ಮುಂದಿನ ದಿನಮಾನದೊಳಗೆ ಇನ್ನೊಂದು ತಂತಿ ಇಂಥ ತಂತಿ ಎಳದ್ರಿ, ಎರಡು ಮೂರು ತಂತಿ ಎಳೆದು ತಂತಿ ಮೇಲೆ ಅದನ್ನ ಒಂದು ಸಲ ಹಿಂಗೆ ಒಂದು ಸಲ ಬಿಟ್ಟು ಬಿಟ್ರೆ ಸರ್, ತಾನೇ ಹತ್ಕೋತ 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 ಬೆಳ್ಕೋತ ಹೋಗ್ಬಿಡ್ತದೆ ರೀ.
ಹಾಂ, ಡಬಲ್ ಎಳೆದು ಬೆಳ್ಕೊತ ಹೋಗ್ತದೆ.
ಹ್ಞೂ ರೀ,
ಅದ್ರ ಲೈಫ್ ಹಾಗೆ ಇರ್ತದೆ ಸರ್, ಮುಗಿಯಂಗೆ ಇಲ್ಲ.
ಲೈಫ್ ಒಟ್ಟೆ ಮುಗಿಯಂಗೆ ಇಲ್ರಿ ಅದ್ರದ್ದು. ಹ್ಞೂ ರೀ, ಎಂದು.
ಆಯ್ತು ಆಯ್ತು.